ಎಸ್ ಮ್ಯಾಮ್, ಇದು ಮಾಸ್ತಿಯವರ ಪವರ್ಫುಲ್ ಡೈಲಾಗ್ಸ್ ಇದೆ ಇದರಲ್ಲಿ.
ಚೆನ್ನಾಗಿತ್ತು.
ಸೊ ನಿಮ್ಮ ಡೈಲಾಗ್ಸ್ಗಳ ಬಗ್ಗೆ, ನಿಮ್ಮ ಪಾತ್ರದಲ್ಲಿರುವಂಥ ಡೈಲಾಗ್ಸ್ಗಳ ಬಗ್ಗೆ ಹೇಳೋದಾದ್ರೆ?
ನಾನು ಆಗಲೇ ಹೇಳಿದಾಗೆ ಈ ಚಿತ್ರಕ್ಕೆ ತುಂಬ ಗಂಭೀರವಾದಂಥ ಒಂದು ವಿಚಾರ ಇದೆ. ದರ್ಶನ್ ಅವ್ರು ಹೇಳುವಂಥ ಪ್ರತಿಯೊಂದು ಮಾತು ಆ ಗಂಭೀರವಾದಂಥ ವಿಚಾರವನ್ನು ಪ್ರತಿಬಿಂಬಿಸಬೇಕು. ಆ ಪ್ರತಿಬಿಂಬಿಸೋಕ್ಕೆ ತುಂಬ ಸಹಕಾರಿಯಾಗಿದ್ದು ಮಾಸ್ತಿಯವರ ಡೈಲಾಗು. ಹಾಗಂತ ತುಂಬ ಜಾಸ್ತಿನೂ ಹೇಳಿದೆ, ಎಲ್ಲಿ ಬೇಕೋ ಸೂಕ್ತವಾಗಿರೋಂತಹ ಒಂದು ಡೈಲಾಗ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಜನರಿಗೆ, ಅಭಿಮಾನಿಗಳಿಗೆ ಇಷ್ಟನೂ ಆಗುತ್ತೆ, ಅದು ಮನರಂಜನೆಯೂ ಕೊಡುತ್ತೆ, ಜೊತೆಗೆ ಈ ಸಿನಿಮಾದ ಗಂಭೀರತೆಯನ್ನು ಕೂಡ ಆ ಸಂಭಾಷಣೆ ಹೇಳುತ್ತೆ.
ಸರ್, ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸೊ ಫೈನಲ್ ಆಗಿ ವರ್ಷದ ಬಿಗ್ ಬಜೆಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಾ ಸಿನಿಮಾ?
ಒಂದು, ನನಗೆ ಈ ಸಿನಿಮಾ ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಸಕ್ಸಸ್ ಬಗ್ಗೆ. ನನ್ನ ಜೊತೆಗೆ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಈ ವರ್ಷ ಹಿಂದಿನಲ್ಲಿ ದೊಡ್ಡ ಹಿಟ್ಗಳು ಬಂದಿವೆ. ಇವಾಗ ಏನಾಗಿದೆ ಅಂದರೆ ಎಲ್ಲ ಭಾಷೆ ಸಿನಿಮಾಗಳು ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗೋದ್ರಿಂದ ಇಡೀ ದೇಶದಲ್ಲಿ ಇದು ಈಗ ಒಂಥರ ಈ ಭಾಷೆಗಳು ಬೌಂಡ್ರಿನ ದಾಟ್ಬಿಟ್ಟಿದೆ. ಇದು ನಮ್ಮ ಕನ್ನಡದ್ದೇ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ನಮ್ಮ ಸಿನಿಮಾ ನಾಳೆ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗುತ್ತೆ. ಸೊ ಆವಾಗಲೇ ಅದನ್ನು ನೀವು ಪ್ಯಾನ್ ಇಂಡಿಯಾ ಅಂತ ಕರೆಯೋದು. ಅದು ಮಾಡೋದು ನಮ್ಮ ಕನ್ನಡಕ್ಕೆ, ಅದು ಅದ್ಭುತವಾಗಿ ಆದಾಗ ಅದು ಎಲ್ಲ ಭಾಷೆಗೂ ಹೋಗುತ್ತೆ. ಸೊ ಅದು ಪ್ಯಾನ್ ಇಂಡಿಯಾ ಆಟೋಮೆಟಿಕ್ಕಾಗಿ ಆಗುತ್ತೆ, ಅದಕ್ಕೋಸ್ಕರ ರೆಡಿ ಆಗಬೇಕಾಗಿಲ್ಲ. ಸೊ ಹಾಗಾಗಿ ಈ ಸಿನಿಮಾ ಬಗ್ಗೆ ಆ ಥರದ ಒಂದು ದೊಡ್ಡ ಹೋಪ್ ಇದೆ ನನಗೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದು ಒಂದು ರೀತಿಯಲ್ಲಿ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನಾವೆಲ್ಲ ಕಲಾವಿದರು ಸಿನಿಮಾಗೆ ಸೆಟ್ಗೆ ಹೋದಾಗ ಒಂದು ಒಂದು ಬರುತ್ತೆ, ಒಂದು ಒಂದು ವೈಬ್ರೇಷನ್ ಬರುತ್ತೆ ಸಿನಿಮಾ ಬಗ್ಗೆ, ಯಾವಾಗಲೂ ಅದು ಅನಿಸುತ್ತೆ. ಅದು ಮೊದಲೇ ದಿನದಿಂದ ಬಂದಿದೆ. ಅಪಾರವಾದ ನಂಬಿಕೆ ಇದೆ ಈ ಸಿನಿಮಾ ಸಕ್ಸಸ್ ಆಗಬೇಕು ನಮಗೆ ಈ ವರ್ಷ. ಯಾಕಂದರೆ ಕನ್ನಡದ ಎಲ್ಲ ಭಾಷೆಯಲ್ಲೂ ದೊಡ್ಡ ದೊಡ್ಡ ಹಿಟ್ಗಳು ಬಂದಿದೆ. ಅನ್ಫಾರ್ಚುನೇಟ್ಲಿ ನಮ್ಮ ಕನ್ನಡದಲ್ಲಿ ಒಳ್ಳೆಯ ಸಿನಿಮಾಗಳು ಬಂದರೂ ಆ ಮಟ್ಟದ ಸಕ್ಸಸ್ ಇನ್ನೂ ಕಂಡಿಲ್ಲ ಈ ವರ್ಷ ನಾವು. ಈ ಸಿನಿಮಾ ಅದನ್ನು ತುಂಬಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಮ್ಯಾಮ್, ಈ ಇಯರ್ ಎಂಡಿಗೆ ಬರ್ತಿರುವಂಥ ಸಿನಿಮಾ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸೊ 29th release ಆಗ್ತಿದೆ. ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಮತ್ತು ನಮ್ಮ ಎಲ್ಲ ಸಿನಿಮಾ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ವರ್ಷದ ಕೊನೆ ಆಗಿದ್ದರೂ ಕೂಡ ಈ ಸಿನಿಮಾ ಕಾಣುವಂಥ ಒಂದು ಯಶಸ್ಸು 2025ಗೆ ಒಂದಿಷ್ಟು ಸ್ಟಾರ್ ಸಿನಿಮಾಗಳು, ಒಂದಿಷ್ಟು ಸಿನಿಮಾಗಳು ಬರೋದಕ್ಕೆ ನಾಂದಿ ಆಗಬೇಕು ಈ ಸಿನಿಮಾ ಅಂತ ನನಗನ್ಸುತ್ತೆ. ಅದಾಗುತ್ತೆ ಅಂತ ನನಗನ್ಸುತ್ತೆ. ದರ್ಶನ್ ಅವರ ಅಭಿಮಾನಿಗಳು ತುಂಬ ಕಾತುರದಿಂದ ಕಾಯ್ತಿದ್ದಾರೆ. ಅವರ ಅಭಿಮಾನಿಗಳ ಜೊತೆಗೆ ಈ ಸಿನಿಮಾದ ಅಭಿಮಾನಿಗಳು ಅಂತ ಏನಿದ್ದಾರಲ್ಲ, ನಿರೀಕ್ಷೆ ಮಾಡ್ತಾ ಇರ್ತಾರಲ್ಲ, ಒಂದಿಷ್ಟು ಒಳ್ಳೆ ಸಿನಿಮಾಗಳು ನೋಡಬೇಕು, ಒಂದಿಷ್ಟು ಸಿನಿಮಾಗಳು ನೋಡಬೇಕು ಅಂತ, ಆ ರೀತಿಯ ಎಲ್ಲ ಅಭಿಮಾನಿಗಳು ಈ ಸಿನಿಮಾವನ್ನು ನೋಡ್ತಾರೆ, ಗೆಲ್ಲಿಸ್ತಾರೆ, ಈ ಸಿನಿಮಾ ಗೆಲ್ಲುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಒಬ್ಬ ಕನ್ನಡತಿಯಾಗಿ, ಕಲಾವಿದೆಯಾಗಿ ಒಂದಿಷ್ಟು ಸಿನಿಮಾಗಳು ಈ ಸಿನಿಮಾದ ಯಶಸ್ಸಿನಿಂದ ಒಂದಿಷ್ಟು ಸಿನಿಮಾಗಳು ತಯಾರಾಗಲಿ ಕನ್ನಡ ಚಿತ್ರರಂಗದಲ್ಲಿ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾನು ಇದ್ದೀನಿ. KATEERA ಡಿಸೆಂಬರ್ 29ಕ್ಕೆ ರಿಲೀಸ್ ಆಗ್ತಾಯಿದೆ.
ರಿಲೀಸ್ ಆಗ್ತಾ ಇದೆ.
ಕನ್ನಡದ ಅಭಿಮಾನಿಗಳು, ಚಿತ್ರದ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ತುಂಬ ಕಾತುರದಿಂದ ಕಾಯ್ತಾ ಇರುವಂಥ ಸಿನಿಮಾ. ಅವರ ನಿರೀಕ್ಷೆಗೂ ಮೀರಿ ಈ ಸಿನಿಮಾನ ಜನ ಇಷ್ಟಪಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ಅತ್ಯಂತ ದೊಡ್ಡ ಯಶಸ್ಸು ಕಾಣಬೇಕು ಈ ಸಿನಿಮಾ ಅನ್ನುವಂಥ ಆಸೆ ನನಗೂ ಇದೆ.